N S P scholarship, Muslim ವಿದ್ಯಾರ್ಥಿಗಳ ಎನ್ ಎಸ್ ಪಿ ಸ್ಕಾಲರ್ಶಿಪ್ ಇನ್ನೂವರೆಗೂ ಸ್ಟಾರ್ಟ್ ಆಗಿಲ್ಲ. ಅದಕ್ಕೆ ಮುಖ್ಯವಾದಂಥ ಕಾರಣ ಇನ್ನೂವರೆಗೂ ಅಧಿಕೃತವಾಗಿ ಅದರ ಬಗ್ಗೆ ಮಾಹಿತಿ ಕೂಡ ಇಲ್ಲ. ಯಾವುದೇ ರೀತಿಯ ಒಂದು ಮೆನಾರಿಟಿ ವೆಬ್ಸೈಟಲ್ಲೂ ಕೂಡ ಇದರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಆದರೆ ಎಸ್ ಎಸ್ ಪಿಯಲ್ಲಿ ಯಾವ ರೀತಿ ತೋರಿಸ್ತದೆ, ಎನ್ ಎಸ್ ಪಿ ಡಿ ಇಲ್ಲದೆ ಹಾಕುವುದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಈ ಮುಖ್ಯವಾಗಿ ಗಮನಿಸಬೇಕಂತ ಅಂಶ, ಇಲ್ಲಿ ಸೆಂಟ್ರಲ್ ಸ್ಕೀಮ್ ಅಂತ ಇದೆ. Department of Empowered Person with Disability ವಿದ್ಯಾರ್ಥಿಗಳಿಗೆ ಇದು ಓಪನ್ ಇತ್ತು, ಕ್ಲೋಸ್ ಕೂಡ ಆಗಿದೆ. ನಮಗೆ ಅಂದರೆ ಮೆನಾರಿಟಿ ಮೆನಾರಿಟಿ ವಿದ್ಯಾರ್ಥಿಗಳಿಗೆ ಇಲ್ಲಿ ಮಿನಿಸ್ಟ್ರಿ ಆಫ್ ಮೆನಾರಿಟಿ ಅಫೇರ್ಸ್ ಅಂತ ಇದೆಯಲ್ಲ, ಇದರಲ್ಲಿ ನಿಮಗೆ ತೋರಿಸ್ಬೇಕು. ಇದರಲ್ಲಿ ನಿಮಗೆಲ್ಲ ಓಪನ್ ಆಗಬೇಕು. ಇಲ್ಲಿ ನೋಡಿದ್ರೆ ಇನ್ನೂ ಕ್ಲೋಸ್ ಅವರಿಗೆ ಇದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕ್ಲೋಸ್ ಆಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇನ್ನೂ ಸ್ಟಾರ್ಟೇ ಆಗಿಲ್ಲ. ಇಲ್ಲಿ ಕ್ಲೋಸ್ ಅಂತಾನೆ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳು ಗಮನಿಸಬೇಕು. ಇಲ್ಲಿ ಸ್ಕೀಮ್ ಕ್ಲೋಸಿಂಗ್ ಡೇಟ್, ಎಫೆಕ್ಟು ಎಲ್ಲವನ್ನು ಕ್ಲೋಸೇ ಇದೆ. ಇನ್ನೂ ಪ್ರೀ ಮ್ಯಾಟ್ರಿಕ್ಕು ಸ್ಟಾರ್ಟ್ ಆಗಿಲ್ಲ, ಪೋಸ್ಟ್ ಮ್ಯಾಟ್ರಿಕ್ಕು ಇಲ್ಲ. ಅಂದರೆ ನೈನ್ತ್ ಟೆಂತ್ ವಿದ್ಯಾರ್ಥಿಗಳು ಕೂಡ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಅಂದರೆ ಅಬೌಟ್ ಟೆಂತ್ ವಿದ್ಯಾರ್ಥಿಗಳು ಕೂಡ ಸ್ಟಾರ್ಟ್ ಆಗಿಲ್ಲ. ಮೆರಿಟ್ ಕಮ್ ಮೀನ್ಸ್ ಆದಂಥ M B B S engineering ಅವ್ರಿಗೂ ಕೂಡ ಎನ್ ಎಸ್ ಪಿ ಅಪ್ಲಿಕೇಶನ್ ಇನ್ನೂವರೆಗೂ ಸ್ಟಾರ್ಟ್ ಆಗಿಲ್ಲ. ಅದರ ಬಗ್ಗೆ ಏನಾದರೂ ಮೆನಾರಿಟಿ ವೆಬ್ಸೈಟಲ್ಲಿ ಅಧಿಕೃತವಂತ ಮಾಹಿತಿ ಕೊಟ್ಟರೆ ನಾನು ತಿಳಿಸ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಈಗ ಎಸ್ ಎಸ್ ಪಿಯಲ್ಲಿ ಅಪ್ಲಿಕೇಶನ್ ಹಾಕುವುದು ಏಕೆ ಬೇಡ, ಅದರಲ್ಲಿ ಏನು ತೋರಿಸ್ತಾ ಇದೆ, ಎನ್ ಎಸ್ ಪಿ I D ಇಲ್ಲದೆ ಹಾಕಿದ ತಕ್ಷಣ ಏನು ತೋರಿಸ್ತಾ ಇದೆ ಎಲ್ಲವನ್ನು ತಿಳಿದುಕೊಳ್ಳಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯ ಮುಖ್ಯವಾಗಿರೋಂಥ ಅಪ್ಡೇಟ್ಗಳು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಬಿಡ್ತಾ ಇರ್ತೀನಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಯಾವೆಲ್ಲ ವಿದ್ಯಾರ್ಥಿಗಳು ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ ಹಾಗೂ ಜೈನ ವಿದ್ಯಾರ್ಥಿಗಳಿದ್ದರೆ, ಮೆನಾರಿಟಿ ವಿದ್ಯಾರ್ಥಿಗಳು ಈ ವಿಡಿಯೋವನ್ನು ಸ್ವಲ್ಪ ಕೊನೆಯವರೆಗೂ ನೋಡಿ. ಇದರಲ್ಲಿ ಬಹಳಷ್ಟು ಮುಖ್ಯವಾಗಿರುವಂಥ ಅಂಶ ಈ ಒಂದು ಎನ್ ಎಸ್ ಪಿ ಇಲ್ಲದೆ ಅಪ್ಲಿಕೇಶನ್ ಯಾವ ರೀತಿ ಇದೆ, ಏನಿಲ್ಲ ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋರಾಗ್ತೀರ. ಮೊದಲನೇದಾಗಿ ಯಾವೆಲ್ಲ ವಿದ್ಯಾರ್ಥಿಗಳಲ್ಲಿ S S P I D ಇನ್ನೂವರೆಗೂ ಇಲ್ಲ, ಅವರು ಹೊಸದಾಗಿ ಈ ಒಂದು ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ಆಧಾರ್ ಕಾರ್ಡ್ ನಂಬರ್, ನಿಮ್ಮ ಹೆಸರು ಹಾಕಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಯಾವೆಲ್ಲ ವಿದ್ಯಾರ್ಥಿಗಳಲ್ಲಿ S S P I D ಇದೆ ಅವರು ಇಲ್ಲಿ ಲಾಗಿನ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ, ಇದನ್ನು ನೀವು ಲಾಗಿನ್ ಮಾಡಿ. ಮಾಡಿದ ತಕ್ಷಣ ಇಲ್ಲಿ S S P I D ಇರುತ್ತೆ. ಆ ಒಂದು S S P I D, for example ಒಂದು ವಿದ್ಯಾರ್ಥಿಯ ಒಂದು ಎಸ್ ಎಸ್ ಪಿ ಡಿ ಅಂತ ತಿಳ್ಕೊತಾ ಇದ್ದೀನಿ. ನಿಮ್ಮ S S P D enter ಮಾಡಿ ನೀವು ಚೆಕ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲಲ್ಲಿ. ಇದು ಲಾಗಿನ್ ಮಾಡಿದ ತಕ್ಷಣ ಏನು ತೋರಿಸುತ್ತೆ ನೋಡೋಣ. ಯೂಸರ್ I D ಆದ ತಕ್ಷಣ ಪಾಸ್ವರ್ಡ್ ಸರಿಯಾಗಿ ಏನು ಪಾಸ್ವರ್ಡ್ ನೀವು ಸೆಟ್ ಮಾಡಿದ್ದೀರಾ ಅಥವಾ ಪಾಸ್ವರ್ಡ್ ನೆನಪಾರಿದ್ರೆ ನೀವು ಫಾರ್ಗೆಟ್ ಪಾಸ್ವರ್ಡ್ ಮಾಡಿಕೊಂಡು ಒಂದು ಹೊಸದಾಗಿ ಪಾಸ್ವರ್ಡ್ ಸೆಟ್ ಮಾಡಿ ಇಲ್ಲಿ ಪಾಸ್ವರ್ಡ್ ಎಂಟರ್ ಮಾಡಿ. ಆಮೇಲೆ ಕ್ಯಾಪ್ಚಾ ಕೋಡ್ ಏನಿದೆ ಆ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟರ್ ಮಾಡಬೇಕು. ಸರಿಯಾಗಿ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ. ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಸ್ಟೂಡೆಂಟ್ ಲಾಗಿನ್ ಅಂತ ಕೊಡಬೇಕು. ಒಂದು ವೇಳೆ ಏನಾದರೂ ನೀವು ಮಿಸ್ಟೇಕ್ ಹಾಕಿದರೆ, ಏನಾದರೂ ತಪ್ಪು ಮಾಡಿದರೆ ಈ ರೀತಿ ಇನ್ವ್ಯಾಲಿಡ್ ಅಂತ ಬರುತ್ತೆ. ಇನ್ನೊಂದು ಸಲ ಸರಿಯಾಗಿ ಎಂಟರ್ ಮಾಡಿ.
ಇಲ್ಲಿ ಇನ್ನೊಂದು ಸಲ ನಾನು ಸರಿಯಾಗಿ ಎಂಟರ್ ಮಾಡ್ತಾ ಇದ್ದೀನಿ. ಲಾಗಿನ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ. Please submit the application two thousand twenty three twenty four ಅಂತ ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ apply for the post matric scholarship ಅಂತ ಇದೆ, ಇದನ್ನು ಜಸ್ಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ನೋಡಿ ಈ ರೀತಿ ಒಂದು ಸ್ಕ್ರೋಲ್ ಬರುತ್ತೆ. ಇಲ್ಲಿ ಓಕೆ ಅಂತ ಕೊಡಿ. ಆಮೇಲೆ ಇಲ್ಲಿ ಮೊದಲನೇ ಹಂತ ಆಲ್ರೆಡಿ ವಿದ್ಯಾರ್ಥಿಯ ಮೊದಲನೇ ಹಂತ ಕಂಪ್ಲೀಟ್ ಆಗಿದೆ. ಇಲ್ಲಿ ಒಂದನೇ ಹಂತನೇ ಇನ್ನೂ ಕಂಪ್ಲೀಟ್ ಮಾಡಬೇಕಾಗಿದೆ. ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿ. ಅಪ್ಲೈ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಟೆಂತ್ ಡೀಟೇಲ್ ತೋರಿಸುತ್ತೆ. ಆಟೋಮೆಟಿಕ್ಕಾಗಿ ಟೆಂತ್ ಡೀಟೇಲ್ ಫೆಚ್ ಆಗಿದೆ. ಆಮೇಲೆ ಇಲ್ಲಿ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಅಂತ ಒಂದು ನೂತನ ಒಂದು ಪ್ಲೇಲಿಸ್ಟ್ ಇಲ್ಲಿ ಒಂದು ಐಕಾನ್ ಇದೆ. ಇಲ್ಲೇನಿದೆ, ಇಲ್ಲಿ ನೋ ಅಂತ ಕೊಡಿ. ಇನ್ನೊಂದ್ಸಲ ನೀವು ಕಾಸ್ಟ್ ಇನ್ಕಮ್ ನಂಬರಲ್ಲಿ ಸರಿಯಾಗಿ ಎಂಟರ್ ಮಾಡಿ. ಇಲ್ಲಿ ಸರಿಯಾಗಿ ಅಂತ ಎಸ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ಧರ್ಮ ಯಾವುದು ಅಂತ ಬರುತ್ತೆ. ಇಲ್ಲಿ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ, ಸಿಖ್, ಜೈನ ಎಲ್ಲ ವಿದ್ಯಾರ್ಥಿಗಳಿರುತ್ತೆ. ನೀವು ಯಾವುದಿದೆ ಇಲ್ಲಿ ಫಾರ್ ಎಕ್ಸಾಂಪಲ್ ನಾನು ಮುಸ್ಲಿಂ ತೆಗೆದುಕೊಳ್ತಾ ಇದ್ದೀನಿ. ಮುಸ್ಲಿಂ ಅಂತ ತೆಗೆದುಕೊಡ್ತಾ ತೆಗೆದುಕೊಂಡ ತಕ್ಷಣ ಇಲ್ಲಿ ಏನಿದೆ, ಕಾಸ್ಟ್ ಇನ್ಕಮ್ ನಂಬರ್ ಎಂಟರ್ ಮಾಡಿ ಅಂತ ಬರ್ತಾ ಇದೆ. ಒಂದು ಕಾಸ್ಟ್ ಇನ್ಕಮ್ ನಂಬರ್ ಕೂಡ ಎಂಟರ್ ಮಾಡ್ತಾ ಇದ್ದೀನಿ. ಒಂದು ಕಾಸ್ಟ್ ಇನ್ಕಮ್ ನಂಬರ್ ಎಂಟರ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಕಾಸ್ಟ್ ಇನ್ಕಮ್ ನಂಬರ್ ಎಂಟರ್ ಮಾಡಿ. Income same, for example caste income ಎರಡು ಒಂದೇ ಇದ್ದರೆ ಎರಡು ಕಡೆ ಸೇಮ್ ಆಗಿ ಎಂಟರ್ ಮಾಡಿ. ಈ ರೀತಿ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಚೆಕ್ ಅಂತ ಕೊಡಿ. ಇಲ್ಲಿ ಚೆಕ್ ಅಂತ ಕೊಟ್ಟ ತಕ್ಷಣ ಏನು ಬರ್ತಾ ಇದೆ, ಬಹಳಷ್ಟು ವಿದ್ಯಾರ್ಥಿಗಳು ಗಮನವಿಟ್ಟು ತೆಗೆದುಕೊಳ್ಳಿ. ಮೊದಲನೇದಾಗಿ ನಾನು N S P D enter ಮಾಡಿಲ್ಲ, ಯಾಕಂದರೆ ಎನ್ ಎಸ್ ಪಿ ಡಿ ಇನ್ನೂವರೆಗೂ ಎನ್ ಎಸ್ ಪಿ ಸ್ಕಾಲರ್ಶಿಪ್ಪೇ ಬಿಟ್ಟಿಲ್ಲ. ಆದ ಕಾರಣಕ್ಕಾಗಿ N S P D enter ಮಾಡಿಲ್ಲ. ಆದರೆ ಆ ಒಂದು ಎನ್ ಎಸ್ ಪಿ ಡಿಯನ್ನು ಹಾಕದ ಕಾರಣ ಏನು ತೋರಿಸ್ತಾ ಇದೆ ನೋಡಿ ಇಲ್ಲಿದೆ. ಅರ್ಜಿ ಸಲ್ಲಿಸುವಾಗ ನೀವು ಎನ್ ಎಸ್ ಪಿ ಡಿಯನ್ನು ನಮೂದಿಸುವ ನಮೂದಿಸಲವಾದರೆ ಅಂತಹ ಅರ್ಜಿಯನ್ನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯು ವಿದ್ಯಾರ್ಥಿ ವೇತನ ಅರ್ಹತೆಗೆ ಪರಿಗಣಿಸಲಾಗುವುದಿಲ್ಲ. ಸ್ಪಷ್ಟವಾದಂಥ ಮಾಹಿತಿ ಕೊಡ್ತಾ ಇದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ ವಿದ್ಯಾರ್ಥಿಗಳಿದ್ದಾರೆ, ಈ ರೀತಿ ಎನ್ ಎಸ್ ಪಿ ಡಿಯಲ್ಲಿದೆ ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ಈ ರೀತಿ ಮೆಸೇಜ್ ಬರ್ತಾ ಇದೆ. ಆದರೆ ಒಂದು ವೇಳೆ ನೀವು ಕೃಷಿ ಇಲಾಖೆ, ಕಾರ್ಮಿಕ ಇಲಾಖೆ ಅಥವಾ ಜವಳಿ ಮತ್ತು ಕೈಮಗ್ಗ ಇಲಾಖೆ, ಸಾರಿಗೆ ಇಲಾಖೆ, ಮೀನುಗಾರಿಕೆ ಇಲಾಖೆ ಇವರು ನೀಡುವ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಿದ್ದರೆ ಸದರಿ ಇಲಾಖೆಗೆ ಪರಿಗಣಿಸಲಾಗುವುದು. ನಮಗೆ ಮುಖ್ಯವಾಗಿ ಬೇಕಾಗಿರೋದು ಮೆನಾರಿಟಿ ಸ್ಕಾಲರ್ಶಿಪ್ನಿಂದ ಈ ಒಂದು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬರಬೇಕು.
ಒಂದು ವೇಳೆ ಮೆನಾರಿಟಿದವರೇ ಕನ್ಸಿಡರ್ ಮಾಡಿಲ್ಲ ಅಂದರೆ ನಮಗೆ ಸ್ಕಾಲರ್ಶಿಪ್ಪೇ ಬರಲ್ಲ. ಕೆಲವು ವಿದ್ಯಾರ್ಥಿಗಳಲ್ಲಿ ಲೇಬರ್ ಕಾರ್ಡ್ ಇರುತ್ತೆ, ಕೆಲವು ವಿದ್ಯಾರ್ಥಿಗಳಿಗೆ ಲೇಬರ್ ಕಾರ್ಡ್ ಇರಲ್ಲ. ಕೆಲವು ವಿದ್ಯಾರ್ಥಿಗಳು ಕೃಷಿ ಕಾರ್ಮಿಕರು ಅಂದರೆ ರೈತರ ಮಕ್ಕಳು ಇರ್ತಾರೆ, ಕೆಲವೊಬ್ರು ಇರೋದಿಲ್ಲ. ಯಾರು ರೈತರ ಮಕ್ಕಳು ಇರ್ತಾರೆ ಅವರಿಗೆ ಸ್ಕಾಲರ್ಶಿಪ್ ಸಪ್ರೇಟಾಗಿ ಬರುತ್ತೆ. ಆದರೆ ಮೆನಾರಿಟಿ ಡಿಪಾರ್ಟ್ಮೆಂಟ್ದಿಂದ ಪರ್ಟಿಕ್ಯುಲರ್ ಆಗಿ ಬರುವಂಥ ವಿದ್ಯಾರ್ಥಿಗಳಿಗೆ, ಅಂದರೆ ಈ ಒಂದು ಕಾಸ್ಟ್ನವರಿಗೆ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ, ಜೈನ, ಇವರಿಗೆ ಸಪ್ರೇಟಾಗಿ ಮೆನಾರಿಟಿ ಕಡೆ ಅಂತ ಸ್ಕಾಲರ್ಶಿಪ್ ಬರೋದಿಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಅದೇ ಕಾರಣಕ್ಕಾಗಿ ನಿಮ್ಮ ತಾಲೂಕು ಮಟ್ಟದ ಮೆನಾರಿಟಿ ಆಫೀಸ್ಗಳಲ್ಲಿ ಅಥವಾ ನಿಮ್ಮ ಜಿಲ್ಲಾ ಮಟ್ಟದ ಮೆನಾರಿಟಿ ಆಫೀಸ್ಗಳಲ್ಲಿ, ಡಿಸ್ಟಿಕ್ ಮೆನಾರಿಟಿ ಆಫೀಸ್ಗಳಲ್ಲಿ ಮೀಟಾಗಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೇಳಿ. ಈ ರೀತಿ ತೋರಿಸ್ತಾ ಇದೆ, ನಾವು ಅಪ್ಲಿಕೇಶನ್ ಅರ್ಹರಿದ್ದೀವಾ, ನಮಗೆ ಸ್ಕಾಲರ್ಶಿಪ್ ಬರುತ್ತಾ? ನಾವು ಅಪ್ಲಿಕೇಶನ್ ಹಾಕೋದು ಮುಖ್ಯ ಅಲ್ಲ, ಅಪ್ಲಿಕೇಶನ್ ಹಾಕಿದ ತಕ್ಷಣ ಸ್ಕಾಲರ್ಶಿಪ್ ಬರೋದು ಭಾಳಷ್ಟು ಮುಖ್ಯ. ಅದೇ ಕಾರಣಕ್ಕಾಗಿ ಅಪ್ಲಿಕೇಶನ್ ಹಾಕೋಕ್ಕಿಂತ ಮೊದಲು ವಿದ್ಯಾರ್ಥಿಗಳು ಇದರ ಬಗ್ಗೆ ಎನ್ಕ್ವೈರಿ ಮಾಡ್ಕೊಳ್ಳಿ. ಯಾವೆಲ್ಲ ವಿದ್ಯಾರ್ಥಿಗಳು ಹೋಗಿ ಕೇಳ್ತೀರಾ, ನಿಮ್ಮ ಎಲ್ಲ ಜಿಲ್ಲೆಗಳಲ್ಲಿ, ಯಾವುದೇ ಜಿಲ್ಲೆ ಆಗಿರಲಿ, ಪ್ರತಿಯೊಂದು ಜಿಲ್ಲೆಯಲ್ಲಿ ಅಥವಾ ಪ್ರತಿಯೊಂದು ತಾಲೂಕಿನಲ್ಲಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮ್ಮ ಮೆನಾರಿಟಿ ಆಫೀಸಿಂದ ತಿಳಿದುಕೊಳ್ಳಿ. ತಿಳಿದುಕೊಂಡ ತಕ್ಷಣ ಅವ್ರು ಏನು ಹೇಳ್ತಾರೆ ಅದರ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಮೆಂಟ್ ಮಾಡಿ ಕೂಡ ತಿಳಿಸಿ. ಎಲ್ಲ ಕಮೆಂಟ್ಸ್ಗಳಿಗೆ ನಾನು ಒಂದು ರೆಫರ್ ಮಾಡಿ ಅವರಿಗೆ ಬೆಂಗಳೂರಿನವರಿಗೆ ರಿಕ್ವೆಸ್ಟ್ ಮಾಡೋಣ. ಅವರಿಂದ ಏನಾದರೂ ಒಂದು ರಿಪೋರ್ಟ್ ಬರುತ್ತೆ, ಕಾಯೋಣ. ಓಕೆ, ಪ್ರತಿಯೊಬ್ಬರು ನೀವು ನಿಮ್ಮ ತಾಲೂಕು ಮಟ್ಟದ ಮೆನಾರಿಟಿ ಅಧಿಕಾರಿಗಳಿಗೆ, ಜಿಲ್ಲಾ ಮಟ್ಟದ ಮೆನಾರಿಟಿ ಅಧಿಕಾರಿಗಳಿಗೆ ಈ ಒಂದು ಮಾಹಿತಿಯನ್ನು ಕೇಳಿ. ನಾವು ಈ ರೀತಿ ಬರ್ತಾ ಇದೆ, ನಮಗೆ ಅಪ್ಲಿಕೇಶನ್ ಹಾಕ್ಬೋದಾ? ಬೇಕೆಂದರೆ ಬಹಳಷ್ಟು ವಿದ್ಯಾರ್ಥಿಗಳು ಮೆಡಿಕಲ್ ಇದ್ದೀರಾ, ಇಂಜಿನಿಯರಿಂಗ್ ಇದ್ದೀರಾ, ಬಿ ಫಾರ್ಮ್ ಇದ್ದೀರಾ, ಬಿ ಡಿ ಎಸ್ ಇದ್ದೀರಾ, ನರ್ಸಿಂಗ್ ಇದ್ದೀರಾ, ಈ ರೀತಿ ದೊಡ್ಡ ದೊಡ್ಡ ಕೋರ್ಸ್ಗಳಲ್ಲಿ ಹೆಚ್ಚಿನ ಸ್ಕಾಲರ್ಶಿಪ್ ಬರುತ್ತೆ. ಒಂದು ವೇಳೆ ಈ ರೀತಿ ಏನಾದರೂ ಮಿಸ್ಟೇಕಾಗಿ ಸಬ್ಮಿಟ್ ಮಾಡಿದ್ರೆ, ಎನ್ ಎಸ್ ಪಿ ಐಡಿಯಲ್ಲಿ ಸಬ್ಮಿಟ್ ಮಾಡಿದ್ರೆ ಅಮೌಂಟ್ ಬರುತ್ತೆ ಅಂತ ಅವರು ತಿಳಿಸಿದರೆ ಮಾತ್ರ ಸಬ್ಮಿಟ್ ಮಾಡಿ, ಇಲ್ಲದಿದ್ದರೆ ಸಬ್ಮಿಟ್ ಮಾಡಲು ಹೋಗಬೇಡಿ. ಓಕೆ, ಈ ಒಂದು ಮಾಹಿತಿ ಭಾಳಷ್ಟು ವಿದ್ಯಾರ್ಥಿಗಳಲ್ಲಿ ಡೌಟ್ ಇತ್ತು, ಅದಕ್ಕೆ ತಿಳಿಸಿದ್ದೀನಿ. ಪ್ರತಿಯೊಬ್ಬರು ಇದನ್ನು ಶೇರ್ ಮಾಡಿ ಹಾಗೂ ನಿಮ್ಗೆ ಏನು ಅವ್ರು ತಿಳಿಸ್ತಾರೆ ದಯವಿಟ್ಟು ಈ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ ಕೂಡ ಮಾಡಿ. ಧನ್ಯವಾದಗಳು.